ನನ್ನ ಹೆಸರು ಕಿರಣ್. ಶ್ರೀ ಕಾಟೇರಮ್ಮ ದೇವಸ್ಥಾನ ನೂತನವಾಗಿ ದೇವಸ್ಥಾನ ಉದ್ಘಾಟನೆ ಮಾಡಿದ್ವಿ. ಮಂಡಲ ಪೂಜೆ 47, 48ನೇ ದಿವಸ, ಈ 48ನೇ ದಿವಸ ಮಂಡಲ ಪೂಜೆ ಹಮ್ಮಿಕೊಂಡಿದ್ವಿ. ಈ ಕಾರ್ಯಕ್ರಮದಲ್ಲಿ ಸುಮಾರು ಒಂದು 15-16ರಿಂದ ಮರಿಗಳು ಪೂಜೆ ಮಾಡಿ ತಾಯಿಗೆ ಬಲಿ ಕೊಟ್ಟಿದ್ವಿ. ಹಾಗೂ ನನ್ನ ಸುತ್ತಮುತ್ತಲಿನ ಊರಿನ ಗ್ರಾಮಸ್ಥರು ಹಾಗೂ ನಮ್ಮ ಸಾದರಮಂಗಲ ಗ್ರಾಮಸ್ಥರು ನಮಗೆ ತುಂಬ ಸಹ ಹೆಲ್ಪ್ ಮಾಡಿದರು ಈ ಪೂಜೆ ಮಾಡೋದಕ್ಕೋಸ್ಕರ. ಎಲ್ಲರಿಗೂ ಧನ್ಯವಾದಗಳು.
ಎಷ್ಟು ಜನ ಬರ್ಬೋದು?
ಹಾಂ, 1,500 ಜನಕ್ಕೆ ಊಟ ಹಮ್ಮಿಕೊಂಡಿದ್ವಿ. ನಾನ್ ವೆಜ್ಜು, ಮಟನ್ನು, ಮುದ್ದೆ, ಬಿರಿಯಾನಿ, ಆಮೇಲೆ ಚಿಕನ್ ಫ್ರೈ, ಕಬಾಬು, ಮೊಟ್ಟೆ ಎಲ್ಲ ಫುಲ್ಲೆಲ್ಲ ಹಮ್ಮಿಕೊಂಡಿದ್ವಿ. ಎಲ್ಲ ಚೆನ್ನಾಗೆಲ್ಲ ಭಾಗವಹಿಸ್ತಾರೆ ಇಲ್ಲಿ. ಆ ತಾಯಿ ಅಂದರೆ ಎಲ್ಲರಿಗೂ ಭಕ್ತಿ ಇದೆ. ಎಲ್ಲರೂ ಬಂದು ಕೂಡ ನಮಗೆ ಪ್ರೋತ್ಸಾಹ ಮಾಡ್ತಾರೆ. ಮಾಡಿ ಯಾವುದು ಸಹ ನಮ್ಗೇನು ಬೇಕೋ ಸ್ವಲ್ಪ ಸಹಾಯ ಮಾಡ್ತಾರೆ ನಮ್ಮ ಊರಿನ ಗ್ರಾಮಸ್ಥರು. ಎಲ್ಲಿ ಎಲ್ಲರೂ ಬಂದು ಊಟ ಎಲ್ಲ ಮಾಡ್ಕೊಂಡು ಹೋಗ್ತಾರೆ. ಚೆನ್ನಾಗಿ ಎಲ್ಲ ನಮಗೆ ಪ್ರೋತ್ಸಾಹ ಕೊಡ್ತಾರೆ ಸಾದರಮಂಗಲ ಗ್ರಾಮಸ್ಥರು. ನಮ್ಮ ತಾಯಿ ಅಂದರೆ, ನಮ್ಮ ತಾಯಿ ಸುಮಾರು ಒಂದು 17 ವರ್ಷದಿಂದ ನಾವು ಪೂಜೆ ಮಾಡ್ತಾಯಿದ್ವಿ. ಆದರೂ ಸಹ ರಿಲೇಟರ್ಗೆ ಅವರು ತಾಯಿ ತೆಗಿಬೇಕಂತ ಹೇಳಿದರು. ನಾವೇ ನಮ್ಮ ಶ್ರೀನಿವಾಸ ಅಡ್ಡಣ್ಣವ್ರು ಕೂಡ ಜಾಗ ಕೊಟ್ಟರು. ಕೊಟ್ಟು ದೇವಸ್ಥಾನ ಉದ್ಘಾಟನೆ ಮಾಡಿ ಎಲ್ಲ ಎಲ್ಲ ಮಾಡಿದ್ವಿ. ಇಲ್ಲ ಎಲ್ಲರಿಗೂ ನನ್ನ ಕಡೆಯಿಂದ ಧನ್ಯವಾದಗಳು. ದೇವಸ್ಥಾನ ಉದ್ಘಾಟನೆಗೆ ನಾನು, ನನ್ನ ಸಹೋದರ, ನನ್ನ ಆತ್ಮೀಯ ಕುಚಿಕು ಪುನೀತ್ರವರು ಕೂಡ, ನಾನು ಅವರಿಬ್ಬರು ಕೈ ಜೋಡಿಸಿ ಇಷ್ಟು ಮಾತ್ರ ಮಾಡಿದ್ವಿ ದೇವಸ್ಥಾನಕ್ಕೆ. ರೈಲ್ವೆಯವರು ನಮಗೆ ಬಂದು ನೀವು ತೆಗಿಲೇಬೇಕು ಅಂತೇಳಿ ನಮಗೆ ಹಿಂಸೆ ಕೊಟ್ಟಿದ್ದರು. ಆದರೆ ಏನಾದರೆ ದೇವಸ್ಥಾನ ತೆಗಿಲೇಬೇಕು ನೀವು ಅಂತೇಳಿ ನಮಗೆ ಚಿತ್ರಹಿಂಸೆ ಥರ ಎಲ್ಲ ಹೇಳಿ ಎಲ್ಲ ಭಯ ಇಡಿಸಿ ಎಲ್ಲ ಎಲ್ಲ ಇದು ಮಾಡಿದರು. ಆದರೂ ನಾನು ನಮ್ಮ ಸಹೋದರ ಪುನೀತ್ ಯಾವುದೇ ಕಾರಣಕ್ಕೂ ಭಯ ಬಿದ್ದಿಲ್ಲ. ಭಯ ಬಿದ್ದಿರೇ ನಾವು ಈ ಥರ ದೇವಸ್ಥಾನ ಎಲ್ಲ ಮಾಡಿದ್ವಿ. ಆದರೂ ನಮಗೆ ಊರಿನ ಗ್ರಾಮಸ್ಥರೆಲ್ಲ ಕೈ ಜೋಡಿಸಿ ಎಲ್ಲರೂ ಕೂಡ ಸಪೋರ್ಟ್ ಮಾಡಿ ದೇವಸ್ಥಾನ ಉದ್ಘಾಟನೆ ಮಾಡೋದಕ್ಕೆ ಹೆಲ್ಪ್ ಮಾಡಿಕೊಟ್ಟಿದ್ದಾರೆ. ಎಲ್ಲರಿಗೂ ನನ್ನ ಕಡೆಯಿಂದ ಧನ್ಯವಾದಗಳು.
ನಮಸ್ತೆ, ನನ್ನ ಹೆಸರು ಪುನೀತ್ ಕುಮಾರು, ಸಾದರಮಂಗಲ. ನಾವು ಈ ದಿನ ಶ್ರೀ ಕಾಟೇರಮ್ಮ ದೇವಿಯ 48ನೇ ದಿನದ ಮಂಡಲ ಪೂಜೆನ ಮುಕ್ತಾಯ ಮಾಡಿದ್ದೀರಿ. ಈ ದಿನ ನಾವು ನಿನ್ನೆ ದಿನ ಹೋಮ ಕಾರ್ಯಕ್ರಮಗಳನ್ನ ಮುಗಿಸಿದ್ದೀವಿ. ಈ ದಿನ ಬುಧವಾರ ಒಂದು 16 ಮರಿಗಳು ಮತ್ತು 300 ಕೆಜಿ ಚಿಕನ್ ಎಲ್ಲ ಒಂದು 2000 ಜನಕ್ಕೆ ಊಟದ ವ್ಯವಸ್ಥೆ ಮಾಡಿದ್ದೀವಿ. ಎಲ್ಲ ಭಕ್ತಾದಿಗಳು ಬಂದು ಊಟ ಎಲ್ಲ ಮಾಡ್ಕೊಂಡು ಹೋಗ್ತಿದ್ದಾರೆ. ಕಾರ್ಯಕ್ರಮ ಎಲ್ಲ ಚೆನ್ನಾಗಿದೆ. ಎಲ್ಲರಿಗೂ ಬಂದಿರೋರಿಗೆ, ಎಲ್ಲ ಸಹಾಯ ಮಾಡಿರೋರಿಗೆ ಎಲ್ಲರಿಗೂ ಧನ್ಯವಾದಗಳು ಹೇಳ್ತೀವಿ.
ಹೇಳಿ ಸರ್.
ಇದು ಒಂಬಳೆ ಕ್ಯಾಟ್ರಿಂಗ್ ಸರ್ವಿಸ್. ಇದು ಬೆಳ್ತೂರು ಕಾಲೋನಿಯಿಂದ ಬಂದಿರೋದು. ಸಾದರಮಂಗಲದಲ್ಲಿ ಕಾಟೇರಮ್ಮ ದೇವಸ್ಥಾನ ಅಂದ್ಬಿಟ್ಟು ಇದು 48 ದಿವಸಕ್ಕೆ ಪೂಜೆ ಆಗಿದೆ. ಆ 48 ದಿವಸ ಆದಮೇಲೆ ಇಲ್ಲಿ 16 ಮರಿ ಹೊಡೆದಿದ್ದಾರೆ. 1200 ಜನ, 1500 ಜನಕ್ಕೆ ಅನ್ನದಾನ ಮಾಡ್ತಾಯಿದ್ದಾರೆ. 16, 17 ಮರಿ ಹೊಡೆದಿದ್ದಾರೆ. ಒಂದು 200 ಕೆಜಿ ಚಿಕನ್ ಮಾಡಿದ್ದಾರೆ. ಮೊಟ್ಟೆ ಮಸಾಲ, ನೀರು ದೋಸೆ ಬಂದು ಇದು ಇವ್ರಿಗೆ ಅಂತಲ್ಲ, ಎಲ್ಲ ಭಕ್ತಾದಿಗಳಿಗೆ ಯಾರು ಬೇಕಾದ್ರೂ ಬಂದು ತಿನ್ಬೋದು. 1500 ಜನ ಗಂಟ ಅಡುಗೆ ಮಾಡಿಸಿದ್ದಾರೆ. ಕಿರಣ್ ಅಂದ್ಬಿಟ್ಟು, ಪುನೀತ್ ಅಂದ್ಬಿಟ್ಟು ಇಬ್ಬರು ಸೇರಿ ಈ ಮತ್ತು ಸಾದರಮಂಗಲ ಎಲ್ಲರೂ ಜನ ಸೇರಿ ಮಾಡಿರೋದು.
ಸರ್, ಇಲ್ಲಿ ಮುದ್ದೆ, ಮಟನ್ ಸಾರು, ನೀರು ದೋಸೆ, ಚಿಕನ್ ಚಾಪ್ಸು, ಮೊಟ್ಟೆ ಮಸಾಲ, ಅನ್ನ ರಸ, ಒಂದು ಸ್ವೀಟು, ಬೋಟಿ ಫ್ರೈ, ಆಮೇಲೆ ಮೊಟ್ಟೆ ಮಸಾಲ, ಆಮೇಲೆ ಸಲಾಡು ಎಲ್ಲ ಇರುತ್ತೆ. ಆಮೇಲೆ ಚಿಕನ್ ಬಿರಿಯಾನಿ, ಆಮೇಲೆ ಮೊಸರು ಬಜ್ಜಿ, ಸುಮಾರು ಐಟಮ್ಗಳು ಮಾಡಿದ್ದಾರೆ. ಅನ್ನದಾನಕ್ಕೆ ಯಾರೂ ಅಷ್ಟೊಂದು ಮಾಡಿಸೋದಿಲ್ಲ, ಇಲ್ಲಿ ಮಾಡಿಸಿದ್ದಾರೆ. ತುಂಬಾ ಅಚ್ಚುಕಟ್ಟಾಗಿ ಮಾಡಿದ್ದಾರೆ. ಎಲ್ಲ ಊರವರು ಜನ ಎಲ್ಲ ಸೇರಿ ಮಾಡಿಕೊಟ್ಟಿದ್ದಾರೆ ಸರ್. ಎಲ್ಲ ಅಚ್ಚುಕಟ್ಟಾಗಿ ಮಾಡಿದ್ದಾರೆ ಸರ್, ಫುಲ್ ನೀಟಾಗಿ. ಇದು ಹೊಂಬಾಳೆ ಕ್ಯಾಟ್ರಿಂಗ್ ಸರ್ವಿಸ್ ಅಂದ್ಬಿಟ್ಟು ನಮ್ಮದು. ಏನೇ ಆಗಲಿ, ಎಲ್ಲೇ ಆಗಲಿ, ಯಾವುದೇ ಕ್ಯಾಟ್ರಿಂಗ್ ಆಗಲಿ ನೀಟಾಗಿ ಮಾಡಬೇಕು, ಅಚ್ಚುಕಟ್ಟಾಗಿ ಮಾಡಬೇಕು, ಮಾಡಿಸಿರೋರ್ಗೆ ಮರ್ಯಾದೆ ಬರಬೇಕು. ನಮ್ಮದೇ ಕ್ಯಾಟ್ರಿಂಗ್ ಅಂತಲ್ಲ, ಬೇರೆ ಯಾವುದೇ ಕ್ಯಾಟ್ರಿಂಗ್ ಆಗಿರಲಿ, ಮೈನ್ ಅದೇ ನೀಟ್ನೆಸ್ ಇರಬೇಕು, ಮಾಡಿರೋ ಖರ್ಚಿಗೆ ಒಂದು ಬೆಲೆ ಬರಬೇಕು.